ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಸಿಟಿ ಎಲೆಕ್ಷನ್ಗೆ ತಾವು ಕಂಟೆಸ್ಟ್ ಮಾಡಿದ್ದೀರಾ. ನಿಮ್ಮ ಹೆಸರು, ಡೆಸಿಗ್ನೇಷನ್, ಯಾವ ಕ್ಷೇತ್ರ, ಯಾವ ವಿಧಾನಸಭೆ ಮಾಡಿ ಹೇಳಿ ಮೇಡಮ್.
ಸರ್, ನನ್ನ ಹೆಸರು BINDU GOWDA ಅಂತ, Youth Congress state general secretary ಆಗಿದ್ದೀನಿ. ಈಗ ನಾನು ಅಪ್ಲಿಕೇಶನ್ ಹಾಕಿರೋದು ಬಂದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ, ಇಟ್ಟಮಡು ವಾರ್ಡ್ ನಂಬರ್ 111.
ಮೇಡಮ್, ತಾವು ಎಷ್ಟು ವರ್ಷದಿಂದ ಇದ್ದೀರಾ ಮೇಡಮ್ ಕಾಂಗ್ರೆಸ್ ಪಕ್ಷದಲ್ಲಿ?
ಸರ್, ನನ್ನ ಪಾರ್ಟಿಯಲ್ಲಿ ಸುಮಾರು ಒಂದು 9-10 ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀನಿ ಸರ್.
ಈ ಸಲ ಮಹಿಳೆಯರಿಗೆ 50% ಮೀಸಲಾತಿ ಕೊಟ್ಟಿದ್ದಾರೆ. ಇಷ್ಟು ಮಹಿಳೆಯರು ಬಹಳ ಖುಷಿಯಿಂದ ಕಾಂಟೆಸ್ಟ್ ಮಾಡಿದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಸರ್, ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ 33% ಈಗಾಗಲೇ ಪಂಚಾಯತ್ ರಾಜಲ್ಲೆಲ್ಲ ಕೊಟ್ಟಿದ್ರು. ಈಗ 50% GBL ಕೊಟ್ರೆ ತುಂಬಾ ಖುಷಿ ಆಗ್ತಿದೆ. ಆ 50% ಹೆಣ್ಮಕ್ಳಿಗೆ ಏನ್ ಕೊಟ್ಟಿದೆ, ಅದು ಸಂಪೂರ್ಣವಾಗಿ ಯಾರು ಪಕ್ಷಕ್ಕೋಸ್ಕರ ದುಡ್ದಿದ್ದಾರೆ, ಸಮಾಜಕ್ಕೋಸ್ಕರ ದುಡ್ದಿದ್ದಾರೆ, ಅಂತವ್ರಿಗೆ ಅವಕಾಶ ಮಾಡಿಕೊಟ್ರೆ ಇನ್ನಷ್ಟು ಖುಷಿ ಆಗುತ್ತೆ. ಯಾಕಂದ್ರೆ ಈ ಫ್ಯಾಮಿಲಿ ಪಾಲಿಟಿಕ್ಸ್ ಬಿಟ್ಟು ಪಕ್ಷಕ್ಕೋಸ್ಕರ ಎಲ್ಲವನ್ನ ತ್ಯಾಗ ಮಾಡಿ ಪಕ್ಷಕ್ಕೆ ದುಡ್ದಂತ ಹೆಣ್ಮಕ್ಳಿಗೆ ಕೊಟ್ರೆ ಬಹಳಷ್ಟು ಖುಷಿ ಆಗುತ್ತೆ ಸರ್.
ಮೇಡಮ್, ಮತ್ತೊಂದು ವಿಷಯ ಪ್ರಸ್ತಾಪ ಪಡಿಸೋದಕ್ಕೆ ಇಷ್ಟಪಡ್ತೀವಿ. ಈ ಸಲ ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ, ಮೇಲು ಫಿಮೇಲು, ಸ್ವಲ್ಪ ಯಂಗ್ಸ್ಟರ್ಸ್ ಯೂತ್ಸ್ಗೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ತುಂಬಾ ಖುಷಿ ಆಗುತ್ತೆ ಸರ್. ಯಾಕಂದ್ರೆ ಇವತ್ತು ದೇಶದ ಭವಿಷ್ಯ ಯುವಕರು ಅಂತ ಹೇಳ್ತಾರೆ. ಹಾಗಿರುವಾಗ ತಳಮಟ್ಟದಿಂದಲೇ ಯುವಕರಿಗೆ ಅವಕಾಶ ಕೊಡೋದ್ರಿಂದ ಮುಂದೆ ಸಮಾಜಕ್ಕೂ ಕೂಡ ಒಳ್ಳೇದಾಗತ್ತೆ. ಯುವಕರಿಗೆ ಅವಕಾಶ ಕೊಟ್ಟಿದ್ದು ಬಹಳ ಖುಷಿ ಇದೆ.
ಕಡೆಯ ಒಂದೇ ಒಂದು ವಿಷಯ ಪ್ರಸ್ತಾಪ ಪಡಿಸ್ತೀವಿ. ನೀವು ಕಾರ್ಪೊರೇಟರ್ ಆಗೋದಕ್ಕೆ ಬಹಳ ಆಕಾಂಕ್ಷೆ ಆಗಿದ್ದೀರಾ. ನಿಮಗೆ ಬಿ ಫಾರ್ಮ್ ಸಿಕ್ಕರೆ ಕಾರ್ಪೊರೇಟರ್ ಆಗೋದು 100% ನಿಜ ಅನ್ಸುತ್ತೆ. ನೋಡಿ, ಈಗ ಒಂದು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಯಾವುದೇ ಒಂದು ಜಾತಿ ಮತ ಭೇದ ಭಾವ, ಯಾವುದೇ ಪಕ್ಷ ಇಲ್ಲ. 80ರಿಂದ 90 ಸಾವಿರ ಕೋಟಿ ಬಡವರಿಗೆ ಮೀಸಲಿಟ್ಟಿದ್ದಾರೆ. ಅಷ್ಟು ಹಣ ಬಡವರಿಗೆ ಹೋಗ್ತದೆ. ಈ ಒಂದು ಐದು ಗ್ಯಾರಂಟಿ ನಿಮ್ಗೆ ಏನಾದ್ರು ಪ್ಲಸ್ ಪಾಯಿಂಟ್ ಬೆನಿಫಿಟ್ ಆಗೋದಾ ಕಾರ್ಪೊರೇಟರ್ ಆಗೋದಕ್ಕೆ?
ಖಂಡಿತವಾಗ್ಲೂ ಸರ್. ಈ ಪಂಚ ಗ್ಯಾರಂಟಿ ಇಡೀ ರಾಜ್ಯದಲ್ಲೇ ಸರ್ಕಾರವನ್ನ ರಚನೆ ಮಾಡುವಂತ ಅವಕಾಶಗಳು ಮಾಡಿಕೊಟ್ಟಿರುವಾಗ, ನಾವು GB election ನಲ್ಲಿ ಕೂಡ ಪ್ರತಿಯೊಬ್ಬ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಇವತ್ತು ಏನ್ ಮಹಿಳೆಯರಿಗೆ ಗೃಹಲಕ್ಷ್ಮಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಆಗಿರ್ಬೋದು, ಬಡವರು ಮತ್ತು ಮಹಿಳೆಯರ ಪರವಾಗಿ ಏನ್ ಇವತ್ತು ಯೋಜನೆಗಳನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟು ಇವತ್ತು ರಾಜ್ಯದಲ್ಲಿ ಅಧಿಕಾರವನ್ನ ಹಿಡಿದಿದೆ. ಅದೇ ರೀತಿಯಲ್ಲಿ ಇದು ನಮ್ಗೆ ಕೂಡ ತುಂಬಾ ಬಹುಮುಖ್ಯವಾಗಿ, ಯಾಕಂದ್ರೆ ಎಲೆಕ್ಷನ್ ಟೈಮ್ ಅಲ್ಲಿ ಕೂಡ ನಾವು ಮನೆ ಮನೆಗೂ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ತಲುಪಿಸುವಂತ ಕೆಲಸ ಮಾಡಿದೀವಿ. ಹಾಗಾಗಿ ಇದು ಕೂಡ ಬೆನಿಫಿಟ್ ಆಗುತ್ತೆ ಅಂತ ನಾವು ಅನ್ಕೊಂಡಿದೀವಿ.
ಮೇಡಮ್, ಇನ್ನೊಂದೇ ಒಂದು ವಿಷಯ. ಬಹಳಷ್ಟು ಜನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವು ಮೇಡಮ್?
ಖುಷಿ ಇದೆ ಸರ್. ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರದಲ್ಲಿ ಇದೆ ಅಂತ ಸೇರ್ಪಡೆ ಆಗೋದಕ್ಕಿಂತ ಕಾಂಗ್ರೆಸ್ ಪಕ್ಷ ಬಡ ಜನರ ಪರವಾಗಿ ಮತ್ತು ಸಮಾಜದ ಪರವಾಗಿ ಇದೆ ಅಂತ ಹೇಳಿ ಅರ್ಥಕೊಂಡು ಪಕ್ಷಕ್ಕೆ ಬಂದ್ರೆ ತುಂಬಾ ಖುಷಿ ಆಗತ್ತೆ. ಹಾಗೆ ಪಕ್ಷಕ್ಕೆ ಬಂದ್ಮೇಲೆ ದಯವಿಟ್ಟು ಪಕ್ಷದ ಕೆಲಸವನ್ನ ಮಾಡಿ, ನಂತರ ಅಧಿಕಾರ ಆಗ್ಲಿ ಮತ್ತೊಂದಾಗ್ಲಿ ಅಪೇಕ್ಷೆಯನ್ನ ಪಡ್ಲಿ ಅಂತ ಕೇಳ್ಕೊಳ್ತೀನಿ.